ನಮಸ್ಕಾರ ಈ ಸಂಚಿಕೆಯಲ್ಲೂ ಕ್ಯಾರಾಟೀನ್ ಟ್ರೀಟ್ಮೆಂಟ್ ಹೇಗೆ ತಗೋಬೋದು ಮತ್ತು ಯಾವ ರೀತಿ ನಾವು ಶಾಂಪುಗಳನ್ನ ಯೂಸ್ ಮಾಡಬೇಕಾಗತ್ತೆ ಅಥವಾ ಯಾವ ರೀತಿ ಮನೆಯಲ್ಲೇ ನಾವು ಈ ಮನೆಮದ್ದುಗಳನ್ನ ಹೇಗೆ ತಯಾರಿಸ್ಕೊಬೋದು ಅನ್ನೋದು ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ತಾ ಹೋಗೋಣ ಮನೆಯಲ್ಲಿ ನಾವು ಏನು ಮಾಡ್ಕೋಬೋದು ಇವಾಗ ಕೆಲವರೆಲ್ಲ ನಾನು ನನ್ನ ಕೂದಲು ಸ್ಟ್ರೈಟ್ನಿಂಗ್ ಆಗಬೇಕು ಅಥವಾ ರೂಟ್ ಸ್ಟ್ರೆಂತಿಂಗ್ ಮಾಡ್ಕೋಬೇಕನ್ಬಿಟ್ಟು ಕೆರಾಟಿನ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ತಾರೆ ಸೊ ಈ ಥರ ಕೆರಾಟಿನ್ ಟ್ರೀಟ್ಮೆಂಟ್ ನಾವು ಸಲೂನಲ್ಲಿ ಸ್ಪಾಗಳಲ್ಲಿ ತೊಗೊಳ್ತಾ ಹೋದಂಗೆ ನಮ್ಮ ಹೇರ್ ಫಾಲಿಕಲ್ಸ್ ಮತ್ತು ಹೇರ್ ರೂಟ್ಸ್ ಎಲ್ಲ ತುಂಬ ವೀಕ್ ಆಗ್ತಾ ಬಂದು ಅದು ತುಂಬ ಬೇಗ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸೊ ನಾವು ಮನೇಲಿ ಕೆರಾಟಿನ್ ಟ್ರೀಟ್ಮೆಂಟ್ ಹೇಗೆ ತೊಗೋಬೋದು ಅನ್ನೋದನ್ನು ನೋಡೋಣ ನಾವು ಎಲ್ಲರ ಮನೇಲೂ ನಾವು ತೆಂಗಿನಕಾಯಿ ಯೂಸ್ ಮಾಡೇ ಮಾಡ್ತೀವಿ ಸೊ ತೆಂಗಿನಕಾಯಿನ ನಾವು ತೆಂಗಿನಕಾಯಿ ತುರಿದು ಅಥವಾ ಅದನ್ನು ಚೆನ್ನಾಗಿ ಮಿಕ್ಸಿಲಿ ಇದು ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಲನ್ನ ತೆಗೆದಿಟ್ಕೋಬೇಕು ಆ ಹಾಲಿಗೆ ಒಂದು ಪಾರ್ಟ್ ಆಫ್ ಆಲೋವೆರಾ ಜೆಲ್ ನಿಮ್ಮ ಮನೆಯಲ್ಲಿ ಪ್ಲ್ಯಾಂಟ್ ಬೆಳೆದಿದ್ರೆ ಆ ಆಲೋವೆರಾ ಜೆಲ್ನ ತೊಗೋಬೋದು ಅಥವಾ ಅಂಗಡಿಲಿ ಸಿಗುವಂಥ ಅಂಥ ಆಲೋವೆರಾ ಜೆಲ್ನ ನೀವು ತೊಗೊಂಬಂದು ಅದಕ್ಕೆ ಹಾಕಿ ಮತ್ತು ಒಂದು ಪಾರ್ಟ್ ಆಫ್ ಹನಿ ಮತ್ತು ಇದಕ್ಕೆ ವಿಟಮಿನ್ ಇ ಆಯಿಲ್ ಅಥವಾ ವಿಟಮಿನ್ ಇ ಆಯಿಲ್ ಇಲ್ಲಾಂದರೆ ಹರಳೆಣ್ಣೆ ಅಥವಾ ಕ್ಯಾಸ್ಟ್ರ್ ಆಯಿಲ್ ಅಂತ ಹೇಳ್ತೀವಿ ನಮ್ಮ ಹೇರ್ಗೆ ನಾವು ತುಂಬ ಚೆನ್ನಾಗಿ ನನಗೆ ಹೇರ್ ಚೆನ್ನಾಗಿ ಬರಬೇಕಂದ್ರೆ ನಾವು ಯೂಸ್ ಮಾಡುವಂಥ ಹೇರು ಕ್ಯಾಸ್ಟ್ರಲ್ ಆಯಿಲು ಆಲಿವ್ ಆಯಿಲು ಕೋಕೋನಟ್ ಆಯಿಲು ಮಸ್ಟರ್ಡ್ ಆಯಿಲು ಆರ್ಗನ್ ಆಯಿಲು ಈ ಐದು ಆಯಿಲ್ ನಾವು ಯೂಸ್ ಮಾಡ್ಬೋದು ಈ ಐದು ಆಯಿಲು ನಮ್ಮ ಹೇರ್ಗೆ ಅಂದರೆ ಕೊಟ್ಟಿರುವಂಥ ಒಂದು ವರದಾನ ಅಂತಲೇ ಹೇಳ್ಬೋದು ಸೊ ಈ ಆಯಿಲಲ್ಲಿ ಯಾವುದಾದ್ರು ಒಂದು ಆಯಿಲ್ ನಿಮ್ಗೆ ಯಾವ್ದು ಬೇಕೋ ಅದನ್ನು ನಿಮ್ಮ ಹೇರ್ ಅನುಗುಣವಾಗಿ ನೀವು ಯೂಸ್ ಮಾಡಿಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿ ರೂಟಿಂದ ಫುಲ್ ಹೇರ್ ಲೆಂತ್ವರೆಗೂ ಹಾಕಿ ಇದನ್ನು ಒನ್ ಅವರ್ ಬಿಡಬೇಕು ಒನ್ ಆರ್ ಬಿಟ್ಟು ಯಾವುದಾದ್ರು ಒಂದು ಮೈಲ್ಡ್ ಶಾಂಪೂಲಿ ನೀವು ಹೇರ್ ವಾಶ್ ಮಾಡ್ತಾ ಬಂದರೆ ನೀವು ಆಚೆ ಹೋಗಿ ಕೆರಾಟಿನ್ ಟ್ರೀಟ್ಮೆಂಟ್ ತೊಗೊಳ್ಳೋ ಅಷ್ಟೇ ಇಲ್ಲ ನೀವು ಮನೆಯಲ್ಲೇ ಇದನ್ನು ಆರಾಮಾಗಿ ನೀವು ಆಚೆ ಮಾಡಿಸೋ ಎಷ್ಟು ರಿಸಲ್ಟ್ ಬರುತ್ತೋ ಇದು ಮನೆಯಲ್ಲೇ ನಿಮ್ಗೆ ಆ ಥರ ರಿಸಲ್ಟ್ ಬರುತ್ತೆ ಇವಾಗ ಇನ್ನೊಂದು ಮಾಸ್ಕ್ ನೋಡೋಣ ನನ್ನ ಕೂದಲು ತುಂಬ ಆಗಿದೆ ನನ್ನ ಕೂದಲು ಸಿಲ್ಕಿ ಆಗಿಲ್ಲ ನನಗೆ ಆಚೆ ಸ್ಪಾಲ್ ಹೋಗಿ ಸಲೂನಲ್ಲಿ ಹೋಗಿ ಮಾಡ್ಕೊಳ್ಳೋಷ್ಟು ನಂಗೆ ಇಷ್ಟ ಇಲ್ಲ ಅಂತ ಅನ್ನೋರು ಏನು ಮಾಡ್ಬೋದು ಬಾಳೆಹಣ್ಣು ಈ ಕಳುತಿರುವಂಥ ಬಾಳೆಹಣ್ಣ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕಿ ಅದ್ರ ಜೊತೆಗೆ ಅಲೋವೆರಾ ಜೆಲ್ ಮತ್ತು ಹೈ ಬಿಸ್ಕಸ್ ಲೀವ್ಸ್ ಮತ್ತು ಹೈ ಬಿಸ್ಕಸ್ ಫ್ಲಾರು ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಇದಕ್ಕೆ ಒಂದು ಸ್ವಲ್ಪ ಹನಿ ಕರ್ಡ್ ಇದಿಷ್ಟನ್ನು ಮಿಕ್ಸ್ ಮಾಡಿ ಮಿಕ್ಸಿಲಿ ಮಿಕ್ಸ್ ಮಾಡಿ ನಾವು ಕೂದಲು ಇದನ್ನು ಅಷ್ಟೇ ಕೂದಲು ರೂಟಿಂದ ಲೆಂತ್ವರೆಗೂ ಹಾಕಿ ಒನ್ ಅವರ್ ಬಿಟ್ಟು ನೀವು ಹಾಗೇನೂ ವಾಶ್ ಮಾಡ್ಬೋದು ಇಲ್ಲ ನೀವು ಶಾಂಪು ಬೇಕೇ ಬೇಕನ್ನೋರು ಅನ್ನೋರು ಯಾವುದಾದ್ರು ಮೈಲ್ಡ್ ಶಾಂಪೂ ಯೂಸ್ ಮಾಡಿ ನೀವು ಇದನ್ನು ಯೂಸ್ ಮಾಡ್ತಾ ಬಂದರೆ ಕೂದಲು ಕೂಡ ತುಂಬ ಸಾಫ್ಟ್ ಆಗುತ್ತೆ ಮತ್ತು ತುಂಬ ದಟ್ಟವಾಗಿ ನಿಮಗೆ ಹೇರ್ ವಾಶ್ ಮಾಡ್ತಾ ಡೆನ್ಸಿಟಿ ನಿಮಗೆ ಗೊತ್ತಾಗುತ್ತೆ ಹೇರ್ ವಾಲ್ಯೂಮ್ ಕೂಡ ದಪ್ಪ ಆಗುತ್ತೆ ಡೆನ್ಸಿಟಿ ಕೂಡ ಬೆಳೆಯುತ್ತೆ ಮತ್ತು ಕೂದಲು ಬೆಳೆಯೋದಿಕ್ಕೂ ಇದು ಸಹಾಯ ಮಾಡುತ್ತೆ ಮತ್ತು ನಾವು ಹೇಳ್ತೀವಿ ನನ್ಗೆ ಯಾವುದೋ ಒಂದು ಶ್ಯಾಂಪೂ ಸಿಗುತ್ತೆ ನಾನು ಯೂಸ್ ಮಾಡ್ತೀನಿ ನನ್ನ ಹೇರ್ಗೆ ಸೆಟ್ಟೇ ಆಗೋಲ್ಲ ಅಂತ ಆಲ್ವೇಸ್ ನೀವು ಬೇಸ್ ಏನು ಮಾಡಬೇಕಂದ್ರೆ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ನಿಮ್ಗೆ ಯಾವ ಶ್ಯಾಂಪೂ ಯೂಸ್ ಮಾಡಬೇಕು ಅಂತ ಗೊತ್ತಾಗದೆ ಹೋದರೆ ಆ್ಯಸ್ಪೆರಿನ್ ಟ್ಯಾಬ್ಲೆಟ್ಸ್ನ ನೀವು ಯೂಸ್ ಮಾಡ್ಬೋದು ಆ್ಯಸ್ಪೆರಿನ್ ಟ್ಯಾಬ್ಲೆಟ್ಸ್ನ ನೀವು ಯಾವ ಶ್ಯಾಂಪೂ ಯೂಸ್ ಮಾಡ್ತೀರ ಆ ಶ್ಯಾಂಪೂಗೆ ಪುಡಿ ಮಾಡಿ ಮಿಕ್ಸ್ ಮಾಡಬೇಕಾಗತ್ತೆ ಬಟ್ ಬೇಸ್ ಆಗಿ ಅದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡ್ದೇನೆ ಟೀ ಡಿಕಾಕ್ಷನ್ ಮಾಡ್ಕೋಬೇಕಾಗತ್ತೆ ನಾವು ಟೀ ಡಿಕಾಕ್ಷನ್ನ ಅಂದರೆ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ನಿಮ್ಮ ಕೂದಲು ಲೆಂತ್ ಹೇಗಿದೆ ಆಗ ನೋಡಿಕೊಂಡು ನೀವು ಮಾಮೂಲಿ ದಿನನಿತ್ಯ ಯೂಸ್ ಮಾಡ್ತೀರಲ್ಲ ಆ ಟೀ ಜೊತೆಗೆ ಗ್ರೀನ್ ಟೀ ಇದು ಎರಡನ್ನೂ ಚೆನ್ನಾಗಿ ವಾಟ್ರಲ್ಲಿ ಬಾಯ್ಲ್ ಮಾಡಿ ನೀವು ಒಂದು ಬಾಟ್ಲಲ್ಲಿ ಇಟ್ಕೊಳ್ಬೇಕಾಗತ್ತೆ ಸೊ ಯಾವಾಗ ನೀವು ಶ್ಯಾಂಪೂ ಯೂಸ್ ಮಾಡ್ತೀರಾ ಬರೀ ನೀರು ಯೂಸ್ ಮಾಡೋ ಬದಲು ಇದನ್ನು ನೀವು ಬೇಸಾಗಿ ಯೂಸ್ ಮಾಡ್ತಾ ಬಂದರೆ ಕೂದಲು ತುಂಬ ಶೈನಿಯಾಗಿ ಕಾಣಿಸುತ್ತೆ ಮತ್ತು ಅದು ನಿಮಗೆ ಸ್ವಲ್ಪ ವಾಲ್ಯೂಮೈಸಿಂಗ್ ಡೆನ್ಸಿಟಿ ಕೂಡ ಕೊಡತ್ತೆ ಮತ್ತು ಇನ್ನೊಂದು ಮನೆಯಲ್ಲೇ ಹೇಗೆ ನಾವು ಹೇರ್ಡೆ ಮಾಡ್ಕೊಬೋದು ಅನ್ನೋದನ್ನು ನೋಡೋಣ ಇವಾಗ ತುಂಬ ಜನ ಹೇಳ್ತಾರೆ ನನಗೆ ಈ ಪ್ಯಾರಾಬೆನ್ನು ಮತ್ತು ಎಲೆ ಎಲ್ ಎಸ್ಸಸ್ ಇದೆಲ್ಲ ಇರತ್ತೆ ಸೊ ಈ ಒಂದು ಈ ಕೆಮಿಕಲ್ ಒಂದು ಹೇರ್ಡನ ನಾವು ಯೂಸ್ ಮಾಡಿದಾಗ ನಮ್ಮ ಕೂದಲಿಗೆ ತುಂಬ ಎಫೆಕ್ಟ್ ಆಗುತ್ತೆ ಗೊತ್ತಾ ಜೊತೆಗೆ ಮುಖ ಕೂಡ ಕಪ್ಪಾಗ್ತಾ ಬರುತ್ತೆ ಇದ್ರ ಏನು ಅಂದರೆ ಒಂದು ಸೈಡ್ ಎಫೆಕ್ಟ್ ಆಗಿ ಮುಖ ಕೂಡ ನಮಗೆ ಇದನ್ನು ತುಂಬ ಕಪ್ ಮಾಡ್ತಾ ಬರುತ್ತೆ ಸೊ ಮನೆಯಲ್ಲೇ ನಾವು ಹೇಗೆ ಮಾಡ್ಕೋಬೋದು ಅನ್ನೋದು ನೋಡೋಣ ಈಗ ನಿಮ್ಮ ಗ್ರಂಥಿಕೆ ಅಂಗಡಿಗಳಲ್ಲಿ ಆಮ್ಲ ಪೌಡರ್ ಸಿಕ್ಕೆ ಸಿಗುತ್ತೆ ಸೊ ಆಮ್ಲ ಪೌಡರ್ನ ಎರಡು ಸ್ಪೂನು ಮತ್ತು ನಿಮ್ಮ ಕೂದಲು ಎಷ್ಟು ಇದೆಯ ಅಷ್ಟು ನೋಡಿಕೊಂಡು ಹೆನ್ನ ಪೌಡರ್ ಒಳ್ಳೆ ಹೆನ್ನ ಪೌಡರ್ ತೊಗೊಂಡು ಇದಕ್ಕೆ ಟೂ ಸ್ಪೂನ್ ಆಮ್ಲ ಪೌಡರು ಟೂ ಸ್ಪೂನ್ ಕರಿ ಪೌಡರ್ ಅಂದರೆ ಕರಿ ಲೀವ್ಸ್ ಪೌಡರ್ ಅಂದರೆ ಏನು ಕರ್ಬೇವಿನ ಸೊಪ್ಪಿನ ಪುಡಿ ಇದನ್ನು ಎರಡನ್ನೂ ನೀವು ಮೊಸರಲ್ಲಿ ಮತ್ತು ಬೀಟ್ರೂಟ್ ಜ್ಯೂಸ್ ಬೀಟ್ರೂಟ್ ಜ್ಯೂಸು ನಿಮ್ಮ ಕೂದಲಿಗೆ ತುಂಬ ಒಳ್ಳೆಯದು ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ಬೀಟ್ರೂಟ್ ಜ್ಯೂಸ್ ಬರೀ ದೇಹಕ್ಕೆ ಮಾತ್ರ ಅಂದನೆ ಕೂದಲು ಕೂಡ ಇದು ತುಂಬ ಒಳ್ಳೆ ಡೆನ್ಸಿಟಿ ಮತ್ತು ಶೈನಿಂಗ್ ಕೊಡುತ್ತೆ ಸೊ ನನಗೆ ಸ್ವಲ್ಪ ಕಲರ್ ಜಾಸ್ತಿ ಬೇಕನ್ನೋರು ಈ ಒಂದು ಬೀಟ್ರೂಟ್ ಜ್ಯೂಸನ್ನ ನಾವು ಯೂಸ್ ಮಾಡ್ಬೋದು ಇದ್ರ ಜೊತೆಗೆ ನಾವು ಸ್ವಲ್ಪ ಟೀ ಟೀ ಡಿಕಾಕ್ಷನ್ ಕೂಡ ಮಾಡಿಟ್ಕೊಂಡು ಟೀ ಡಿಕಾಕ್ಷನ್ ಜೊತೆಗೆ ಚೆನ್ನಾಗಿ ಕಲಸಿಟ್ಟು ರಾತ್ರಿನೇ ಇದನ್ನು ಕಲಸಿಟ್ಟು ಬೆಳಗ್ಗೆ ಇದನ್ನು ಹಚ್ಕೋಬೇಕಾಗತ್ತೆ ಇದನ್ನು ಹಚ್ಕೊಂಡು ಒಂದು ತ್ರೀ ಅವರ್ಸ್ ಬಿಟ್ಟು ನಾವು ಇದನ್ನು ಹೇರ್ ವಾಶ್ ಮಾಡಬೇಕಾಗತ್ತೆ ಈ ಹೇರ್ ವಾಶ್ ಮಾಡಿದ್ಮೇಲೆ ನಮಗೆ ಇಂಡಿಗೊ ಪೌಡರ್ ಅಂತ ಸಿಗುತ್ತೆ ಅಂದರೆ ನೀವು ವಾಶ್ ಮಾಡಿದ ಒನ್ ಅವರ್ ಒಳಗಡೆ ಈ ಇಂಡಿಗೊ ಪೌಡರ್ ಯೂಸ್ ಮಾಡಬೇಕಾಗತ್ತೆ ಇಂಡಿಗೋ ಪೌಡರ್ ನಿಮ್ಮ ಹೇರ್ ಲೆಂತ್ ಎಷ್ಟಿದೆ ಅದರ ಅನುಗುಣವಾಗಿ ನೋಡಿಕೊಂಡು ಇದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ನೀವು ಕಲಿಸ್ಬೇಕಾಗತ್ತೆ ಬೆಚ್ಚಗಿರೋ ನೀರಲ್ಲಿ ಕಲಿಸಿದಾಗ ಇದು ಆಕ್ಸಿಡೈಸ್ ಆಗಿ ಕಲರ್ ಕೊಡತ್ತೆ ಸೊ ಇದನ್ನು ನೀವು ಮುಚ್ಚಿಡಬೇಕಾಗತ್ತೆ ಈ ಒಂದು ಹತ್ತು ನಿಮಿಷ ಒಂದು ಟೈಮ್ ತೊಗೊಂಡು ಅದು ಬಿಸಿ ನೀರಲ್ಲಿ ನೀವು ಕಲಸಿ ಅದನ್ನು ಮುಚ್ಚಿಟ್ಟು ಮತ್ತು ವಿತಿನ್ ಒನ್ ಅವರ್ ನೀವು ಅದನ್ನು ಒದ್ದೆ ಸ್ವಲ್ಪ ಒದ್ದೆ ಇರುವಾಗಲೇ ಈ ಕೂದಲಿಗೆ ಹಚ್ಚಬೇಕಾಗತ್ತೆ ಹಚ್ಚಿ ಒನ್ ಅವರ್ ಬಿಟ್ಟು ಅಂದರೆ ತಲೆಗೆ ನೀವು ತಕ್ಷಣವೇ ಯಾವುದಾದ್ರೂ ಒಂದು ಹೇರ್ ಪ್ಯಾಕ್ನ ನೀವು ಹಾಕ್ಕೋಬೇಕಾಯ್ತು ಅಂದರೆ ಹೇರ್ ಮಾಸ್ಕ್ ಥರನೋ ಏನಾದರೂ ಒಂದು ಹಾಕೊಂಡಾಗ ಅದು ಹೀಟ್ ಆಗಿ ನಿಮಗೆ ಒಳ್ಳೆ ಕಲರ್ ಕೊಡುತ್ತೆ ಸೊ ಇದನ್ನು ಹದಿನೈದು ದಿನಕ್ಕೆ ಒಂದ್ಸಲ ಮಾಡ್ತಾ ಬಂದರೆ ನಿಮ್ಮ ಬೆಳ್ಳಿಗಾಗಿರೋ ಕೂದಲು ಗ್ರೇ ಹೇರ್ಸ್ ಅಂತ ಏನು ಹೇಳ್ತೀವಿ ಅದು ಪೂರ್ತಿ ಕವರೇಜ್ ಕೊಟ್ಟು ನಿಮಗೆ ದಟ್ಟವಾಗಿ ಕೂದಲು ಫುಲ್ನೆಸ್ ಕಾಣಿಸುತ್ತೆ ನೀವು ಏನು ನೀವು ಡೈ ಹಾಕೋ ಬದಲು ಇದನ್ನು ನೀವು ಯೂಸ್ ಮಾಡ್ತಾ ಬಂದರೆ ನಿಮಗೆ ಕಾಲಕ್ರಮೇಣ ಇದು ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ನ ಕೊಡತ್ತೆ ಅಂತ ನಾನು ಹೇಳ್ತೀನಿ ಮತ್ತು ಇನ್ನೊಂದು ಏನಂದರೆ ನಾವು ಹೇರ್ ಸ್ಪ್ರೇ ಲಾಸ್ಟ್ ಎಪಿಸೋಡಲ್ಲಿ ನಾನು ಹೇಳಿದ್ದೆ ಹೇರ್ ಸ್ಪ್ರೇ ನೀವು ಮನೇಲೇ ಮಾಡ್ಕೋಬೋದು ಅಂತ ಈ ರೋಸ್ಮೆರಿ ಜೊತೆಗೆ ನೀವು ಗ್ರೀನ್ ಟೀ ಒಂದು ಪೌಡ್ರನ್ನು ಕೂಡ ನೀವು ಹಾಕಿ ಕುದಿಸಿ ನೀವು ಇದನ್ನು ಹೇರ್ ಸ್ಪ್ರೇನ ಮಾಡ್ಕೋತಾ ಬಂದರೆ ಇದು ಹೇರ್ಗೆ ತುಂಬ ಒಳ್ಳೆಯ ಗ್ರೋತ್ ಮತ್ತು ಶೈನಿಂಗ್ ಕೊಡ್ತಾ ಬರುತ್ತೆ ಇದಿಷ್ಟನ್ನು ಹೇಳಿ ಇಂದಿನ ಎಪಿಸೋಡನ್ನ ನಾನು ಮುಗಿಸ್ತಾ ಇದ್ದೀನಿ ನಮಸ್ಕಾರ